ನಮಸ್ಕಾರ ಸ್ನೇಹಿತರೆ, ಮೇಲಿಂದ ಮೇಲೆ ದೊಡ್ಡ ದೊಡ್ಡ ಆದೇಶಗಳನ್ನು ಹೊರಡಿಸಿ ಜಾಗತಿಕವಾಗಿ ಕೋಲಾಹಲಕ್ಕೆ ಕಾರಣವಾಗ್ತಿರೋ ಟ್ರಂಪ್ ಈಗ ಮತ್ತೊಂದು ಭಯಾನಕ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಒಂದ್ ಕಡೆ ಡ್ರಿಲ್ ಬೇಬಿ ಡ್ರಿಲ್ ಅಂತ ತೈಲ ಮಾರ್ಕೆಟ್ ಬುಡವನ್ನೇ ಅಲ್ಲಾಡಿಸ್ತಾ ಇದ್ರೆ, ಅತ್ತ ಒಂದು ದೊಡ್ಡ ಸಮುದಾಯಕ್ಕೆ ಬೆದರಿಕೆ ಹಾಕಿದ್ದಾರೆ. ಅಮೆರಿಕದಲ್ಲಿ ಇನ್ನು ಮುಂದೆ ತೃತೀಯ ಲಿಂಗಿಗಳು ಇರೋದಿಲ್ಲ, ಇರೋದು ಎರಡೇ ಲಿಂಗ ಅಂತ ಘೋಷಿಸಿದ್ದಾರೆ. ಇದಕ್ಕೆ ವ್ಯಾಪಕ ಆಕ್ರೋಶ ಬಂದಿದ್ರು ಕೇರ್ ಮಾಡಿಲ್ಲ. ಇದಕ್ಕೆ ನಾವು ಕಮಿಟ್ ಆಗಿದ್ದೀವಿ ಅಂತ ಆರ್ಭಟಿಸಿದ್ದಾರೆ. ಹಾಗಿದ್ರೆ ಏನಿದು ಟ್ರಂಪ್ ತಗೊಂಡಿರೋ ಜೆಂಡರ್ ಡಿಸಿಷನ್? ಇದು ಕೋಟ್ಯಾಂತರ ಜನರನ್ನ ತ್ರಿಶಂಕು ಸ್ಥಿತಿಗೆ ತಲುಪಿಸ್ತಿರೋದು ಯಾಕೆ? ಇದರ ಹಿಂದಿನ ಕಾರಣ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಅಮೆರಿಕದಲ್ಲಿರೋದು ಬರೀ ಗಂಡು ಹೆಣ್ಣು ಅಷ್ಟೇ, ಮೂರನೇ ಲಿಂಗಕ್ಕೆ ಅವಕಾಶ ಕೊಡಲ್ಲ ಅಂತ ಅನೌನ್ಸ್ ಮಾಡಿದ್ದಾರೆ ಟ್ರಂಪ್. ಹಾಗೆ ನೋಡಿದ್ರೆ ಎಲೆಕ್ಷನ್ ಟೈಮ್ನಲ್ಲೂ ಈ ಮಾತು ಬಂದಿತ್ತು. L G B T Q E ಸಮುದಾಯ ಏನಿದೆ ಇದರ ವಿರುದ್ಧ ಎರಡು ಸಾವಿರ ಕೋಟಿಗೂ ಅಧಿಕ ಖರ್ಚು ಮಾಡಿ ಆ್ಯಡ್ ಕೊಟ್ಟಿದ್ರು. ಆದರೆ ಚುನಾವಣೆಗೂ ಅಧಿಕಾರಕ್ಕೆ ಬಂದ ಮೇಲೆ ಅದಕ್ಕೆ ನಡ್ಕೊಳ್ಳೋದಕ್ಕೂ ವ್ಯತ್ಯಾಸ ಇರುತ್ತಲ್ಲ. ಇದರ ಬಗ್ಗೆ ಟ್ರಂಪ್ ಅಗ್ರೆಸಿವ್ ಆಗಿ ಕ್ರಮ ತಗೊಳ್ಳೋದು ಡೌಟ್ ಅನ್ನೋ ವಾತಾವರಣ ಇತ್ತು. ಆದರೆ ಟ್ರಂಪ್ ಅದೆಲ್ಲವನ್ನ ಮೀರಿ ಮೊದಲ ದಿನವೇ ಅನೌನ್ಸ್ ಮಾಡಿ ಆಗಿದೆ. ಜೆಂಡರ್ ಐಡಿಯಾಲಜಿಯನ್ನು ಭಯೋತ್ಪಾದನೆಯಿಂದ ಮಹಿಳೆಯರನ್ನ ಕಾಪಾಡ್ತೀವಿ, ಜೈವಿಕ ಸತ್ಯ ಅಂದರೆ ಗಂಡು ಮತ್ತು ಹೆಣ್ಣು ಎರಡೇ ಇರೋದು, ಇದು ಜೈವಿಕವಾಗಿ ಸತ್ಯ, ಅದನ್ನು ಜಾರಿಗೆ ತರ್ತೀವಿ ಅಂತ ಟ್ರಂಪ್ ಹೇಳಿದ್ದಾರೆ. ಆ ಆದೇಶಕ್ಕೆ ಸೈನ್ ಕೂಡ ಬಿದ್ದಾಗಿದೆ. ಇಲ್ಲಿ ಟ್ರಂಪ್ರ ನಿರ್ಧಾರ ಯಾಕಿಷ್ಟು ಗದ್ದಲಕ್ಕೆ ಕಾರಣ ಆಗಿದೆ ಅನ್ನೋದು ಅರ್ಥ ಆಗಬೇಕು ಅಂದರೆ ಲಿಂಗ ಅಥವಾ ಈ ಸೆಕ್ಸ್ ಅಥವಾ ಜೆಂಡರ್ ಬಗ್ಗೆ ತಿಳ್ಕೋಬೇಕು. ಸ್ನೇಹಿತರೆ, ಲಿಂಗ ಅಥವಾ ಸೆಕ್ಸ್ ಇದನ್ನ ಹುಟ್ಟಿನ ಆಧಾರದ ಮೇಲೆ, ಹುಟ್ಟಿದಾಗ ಅವರ ಜನನಾಂಗ ಯಾವ ರೀತಿ ಇದೆ, ಯಾವ ರೀತಿ ಹಾರ್ಮೋನಲ್ ಸಿಸ್ಟಮನ್ನು, ಜೈವಿಕ ಸಿಸ್ಟಮನ್ನು ಹೊಂದಿದ್ದಾರೆ, ಅದನ್ನು ನೋಡಿ ಗುರುತಿಸ್ತಾರೆ ಲಿಂಗವನ್ನು. ಜೆಂಡರ್ ಅಂದರೆ ವ್ಯಕ್ತಿಯ ಬಿಹೇವಿಯರ್, ಅವರ ಭಾವನೆಗಳು, ಅವರ ಐಡೆಂಟಿಟಿ, ಅವರು ಅವ್ರನ್ನ ಯಾವ ಥರ ಫೀಲ್ ಮಾಡ್ಕೊಳ್ತಾರೆ ಅದನ್ನು ಪರಿಗಣನೆಗೆ ತಗೊಂಡು ಐಡೆಂಟಿಫೈ ಮಾಡಲಾಗುತ್ತೆ ಅನ್ನೋದು ಡೆಫಿನೇಷನ್. ಸಾಮಾನ್ಯವಾಗಿ ಎರಡು ಲಿಂಗ ಅಥವಾ ಎರಡು ಜೆಂಡರ್ ಇದೆ ಅಂತ ಹೇಳ್ತಾರೆ, ಅಂದರೆ ಒಂದು ಗಂಡು ಇನ್ನೊಂದು ಹೆಣ್ಣು. ಆದರೆ ಇದನ್ನು ಹೊರತುಪಡಿಸಿ ಇನ್ನೊಂದು ಜೆಂಡರ್ ಇದೆ, ಅವರೇ ತೃತೀಯ ಲಿಂಗಿಗಳು. ಇದರಲ್ಲಿ L G B T Q ಅಥವಾ L G B T Q I A plus ಇದರಲ್ಲಿ ಬರೋರೆಲ್ಲ ಇದ್ದಾರೆ ಅಂತ ಹೇಳ್ತಾರೆ. ಇದರಲ್ಲಿ ಹಲವು ಟೈಪ್ಸ್ ಇದೆ. ಎಲ್ ಜಿ ಬಿ ಟಿ ಕ್ಯೂನಲ್ಲಿ ನಾಲ್ಕು ರೀತಿಯ ಜನ ಬರ್ತಾರೆ. ಎಲ್ ಅಂದರೆ ಲೆಸ್ಬಿಯನ್, ಅಂದರೆ ಸಲಿಂಗಿ ಹೆಣ್ಮಕ್ಳು, ಹುಡುಗಿ ಹುಡುಗಿಯನ್ನ ಇಷ್ಟಪಡೋದು. ಜಿ ಅದರಲ್ಲಿ ಎಲ್ ಜಿ ಬಿ ಟಿ ಕ್ಯೂನಲ್ಲಿ ಜಿ ಅಂದರೆ ಗೇ, ಅಂದರೆ ಸಲಿಂಗ ಗಂಡು ಮಕ್ಕಳು, ಗಂಡು ಗಂಡನ್ನ ಇಷ್ಟಪಡೋದು. ಬಿ ಅಂದರೆ ಬೈಸೆಕ್ಷುವಲ್, ಅಂದರೆ ಒಬ್ಬ ವ್ಯಕ್ತಿ ಅದು ಯಾವುದೇ ಲಿಂಗ ಇರಲಿ, ಗಂಡಾಗಿರಲಿ ಹೆಣ್ಣಾಗಿರಲಿ, ಅವರು ಎರಡೂ ಥರದವರನ್ನು, ಗಂಡು ಗಂಡು ಮತ್ತು ಹೆಣ್ಣನ್ನು, ಹೆಣ್ಣು ಹೆಣ್ಣು ಮತ್ತು ಗಂಡನ್ನ, ಈ ರೀತಿ ಎರಡೂ ಥರದವ್ರನ್ನ ಇಷ್ಟಪಡೋದು. ಟಿ ಅಂದರೆ ಟ್ರಾನ್ಸ್ಜೆಂಡರ್, ಅಂದರೆ ತೃತೀಯ ಲಿಂಗಿಗಳು. ಇವರು ಹುಟ್ಟುವಾಗ ಗಂಡಾಗಿ ಬೆಳೀತಾ ಬೆಳೀತಾ ಹೆಣ್ಣಿನ ಭಾವನೆ ಅಥವಾ ದೈಹಿಕ ಬದಲಾವಣೆಗಳೆಲ್ಲ ಉಂಟಾಗಿ ಬದಲಾಗ್ಬಿಡ್ತಾರೆ, ಅಥವಾ ಹುಟ್ಟುವಾಗ ಹೆಣ್ಣಾಗಿ ಹುಟ್ಟಿ ಬೆಳೀತಾ ಬೆಳೀತಾ ಗಂಡಿನ ರೀತಿ ಬದಲಾವಣೆಗಳು ಉಂಟಾಗ್ಬಿಡ್ತವೆ. ಇವರನ್ನೆಲ್ಲ ಟ್ರಾನ್ಸ್ಜೆಂಡರ್ ಅಂತ ಕರೀತಾರೆ. ನಾವು ಇತ್ತೀಚೆಗೆ ಡಾಕ್ಟರ್ ಅನಿತಾ ಪ್ರಸಾದ್ ಅವರ ಇಂಟರ್ವ್ಯೂ ಮಾಡಿದ್ವಲ್ಲ, ಪಾಡ್ಕಾಸ್ಟ್ ಮಾಡಿದ್ವಲ್ಲ, ಅದರಲ್ಲಿ ಅವರ ಲೈಫ್ ಸ್ಟೋರಿ ಇದೆಯಲ್ಲ, ಜನ ತುಂಬ ಬೆರಗಾಗಿ ಅದನ್ನು ನೋಡಿದರು ಆ ಸ್ಟೋರಿಯನ್ನು. ಅವರು ಹೇಗೆ ಒಬ್ಬ ವಿಶ್ವದ ಟಾಪ್ ಲೆವೆಲ್ ಇಂಜಿನಿಯರ್, ಒಬ್ಬ ಸೈಂಟಿಸ್ಟ್ ಥರ ಇದ್ದವರು, ಅರ್ಧ ಜೀವನ ಗಂಡಾಗಿ ಕಳೆದವರು, ಮದುವೆಯಾಗಿ ಮಕ್ಕಳೆಲ್ಲ ಆದವರು, ಆಮೇಲೆ ಹೇಗೆ ಹೆಣ್ಣಾಗಿ ಬದಲಾಗ್ಬಿಟ್ರು ಇದ್ದಕ್ಕಿದ್ದಂತೆ, ಸಾವಿರಾರು ಕೋಟಿಗಳ ಒಡೆಯ ಅನ್ನೋದನ್ನು ಈ ಪಾಡ್ಕಾಸ್ಟ್ನಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ. ಅವರೊಂದಿಗೇ ಕೂರಿಸ್ಕೊಂಡು ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಅದಾಯಿತು. ಇನ್ನು ಕ್ಯೂ ಅಂದರೆ ಕ್ವೀರ್ ಅಂತ, ಗೇ, ಲೆಸ್ಬಿಯನ್, ಬೈಸೆಕ್ಷುವಲ್ ಹಾಗೂ ಟ್ರಾನ್ಸ್ಜೆಂಡರ್ ಇವರನ್ನೆಲ್ಲ ಒಳಗೊಂಡ ಒಂದು ಸಮುದಾಯ ಅಂತ ಇವುಗಳನ್ನು ಇವರನ್ನು ಗುರುತಿಸ್ತಾರೆ. ಇತ್ತೀಚೆಗೆ ಇನ್ನೊಂದು ಡೆಫಿನೇಷನ್ ಇದೆ, ಅದನ್ನು L G B T Q I A plus ಅಂತಾರೆ. ಐ ಅಂದರೆ ಇಂಟರ್ಸೆಕ್ಸ್ ಅಂತ, ಅಂದರೆ ಹುಟ್ಟುವಾಗಲೇ ಗಂಡು ಅಥವಾ ಹೆಣ್ಣು ಅಂತ ಗುರುತಿಸೋದು ಕಷ್ಟ ಅಂತ. ಎರಡೂ ಥರದ ಗುಣಲಕ್ಷಣಗಳು ಹುಟ್ಟಿದಾಗ್ಲಿಂದನೇ ಇರುತ್ತೆ ಅಂತ. ಇನ್ನು ಎ ಅಂದರೆ ಎ ರೊಮ್ಯಾಂಟಿಕ್ ಅಂತ, ಅಂದರೆ ಇವರಿಗೆ ಯಾವುದೇ ಲೈಂಗಿಕ ಕಾಮನೆಗಳೇ ಇರೋದಿಲ್ಲ, ಗಂಡು ಮೇಲೂ ಇರೋದಿಲ್ಲ, ಹೆಣ್ಣಿನ ಮೇಲೂ ಇರೋದಿಲ್ಲ. ಇವರು ಲೈಂಗಿಕ ಅಭಿಲಾಷೆಗಳಿಂದ ಮುಕ್ತವಾಗಿರ್ತಾರೆ, ಆ ರೀತಿ ವ್ಯಕ್ತಿಗಳು ಕೂಡ ಇರ್ತಾರೆ. ಅವ್ರನ್ನ ಎ ರೊಮ್ಯಾಂಟಿಕ್ ಅಂತ ಈ ಕ್ಯಾಟಗರಿಯಲ್ಲಿ ಗುರುತಿಸಲಾಗುತ್ತೆ. ಸೊ ಈ ರೀತಿ ಡಿಫ್ರೆಂಟ್ ಟೈಪ್ಸ್ ಇದೆ. ಈ ಎಲ್ ಜಿ ಬಿ ಟಿಗಳು ಬರೀ ದೈಹಿಕ ಸಂಬಂಧ ಮಾತ್ರವಲ್ಲದೆ ಮದುವೆ ಕೂಡ ಆಗ್ತಾರೆ, ಸರ್ಕಾರದಲ್ಲಿ ಪ್ರತ್ಯೇಕ ಲಿಂಗವಾಗಿ ಗುರುತಿಸ್ಕೊಳ್ತಾರೆ. ಭಾರತದಲ್ಲೇ ಟ್ರಾನ್ಸ್ ಅಥವಾ ತೃತೀಯ ಲಿಂಗಿಗಳಿಗೆ ಅನೇಕ ಸೌಲಭ್ಯಗಳನ್ನು ಕೊಡಲಾಗ್ತಿದೆ. ವೋಟ್ ಮಾಡೋ ಹಕ್ಕು, ಪ್ರತ್ಯೇಕ ಮೀಸಲಾತಿ, ಪ್ರತ್ಯೇಕ ಶೌಚಾಲಯ ಎಲ್ಲ ಇದೆ. ಅಮೆರಿಕದಲ್ಲೂ ಇಂಥ ಸಮುದಾಯ ದೊಡ್ಡ ಮಟ್ಟದಲ್ಲಿದೆ. ಇದನ್ನ ಈಗ ಟ್ರಂಪ್ ನಾವು ಅವ್ರನ್ನ ಪ್ರತ್ಯೇಕ ಅಂತ ಒಪ್ಪಲ್ಲ, ಗಂಡು ಹೆಣ್ಣು ಎರಡೇ ಇರೋದು, ಅವರು ಎರಡರಲ್ಲಿ ಯಾವ್ದಾದ್ರು ಚೂಸ್ ಮಾಡ್ಕೋಬೇಕು ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಕಾರಣ ಏನು? ಮೊದಲನೇದು ಪಾಲಿಟಿಕ್ಸ್ ಮತ್ತು ಪಾಲಿಟಿಕ್ಸ್ನೊಳಗೆ ರಿಲಿಜಿಯನ್. ಅಮೆರಿಕದಲ್ಲಿ ಎರಡು ಥರ ಮೈಂಡ್ಸೆಟ್ ಇದೆ, ಅದಕ್ಕೆ ತಕ್ಕಂತೆ ಎರಡು ಪಕ್ಷಗಳಿವೆ. ರಿಪಬ್ಲಿಕನ್ಸ್ ಅಂದರೆ ಟ್ರಂಪ್ ಪಾರ್ಟಿಯವರು ಸಂಪ್ರದಾಯವಾದಿಗಳು, ಡೆಮೊಕ್ರಾಟ್ಸ್ ಅಂದರೆ ಬೈಡನ್ ಪಕ್ಷದವರು ಲಿಬರಲ್ಸ್. ಈ ಡೆಮೊಕ್ರಾಟ್ಸ್ ಈ ಸಮುದಾಯವನ್ನು ಸಪೋರ್ಟ್ ಮಾಡುತ್ತೆ. ಸೊ ಅವರು ಡೆಮೊಕ್ರೆಟಿಕ್ ಪಾರ್ಟಿಗೆ ಜಾಸ್ತಿ ವೋಟ್ ಹಾಕೊಂಡ್ ಬಂದಿದ್ದಾರೆ. ನೀವು ನೋಡ್ತಿರ್ಬೋದು ಎಕ್ಸಿಟ್ ಪೋಲಲ್ಲಿ ಈ ಸಲವೂ ಟ್ರಂಪ್ ಪರವಾಗಿ ವೋಟ್ ಹಾಕಿಲ್ಲ. ಎಂಬತ್ತಾರು ಪರ್ಸೆಂಟ್ ವೋಟ್ ಡೆಮೊಕ್ರಾಟ್ಸ್ಗೆ ಕಮಲಾ ಹ್ಯಾರಿಸ್ ಪರವಾಗಿ ಬಿದ್ದಿದೆ. ಬರೀ ಹನ್ನೆರಡು ಪರ್ಸೆಂಟ್ ಜನ ಮಾತ್ರ ಇವರು L G B T Q I A ಪ್ಲಸ್ನವರು Trump ಪರವಾಗಿ ವೋಟ್ ಹಾಕಿದ್ದಾರೆ. ಅಮೆರಿಕದಲ್ಲಿ ಅಂದಾಜು ಒಂದು ಪಾಯಿಂಟ್ ಮೂರು ಕೋಟಿ ಜನ ಈ ಎಲ್ ಜಿ ಬಿ ಟಿ ಸಮುದಾಯದಲ್ಲಿ ಬರ್ತಾರೆ. ಒಂದು ಪಾಯಿಂಟ್ ಮೂರು ಕೋಟಿ ಜನ ಇರೋ ಮೂವತ್ಮೂರು ಮೂವತ್ನಾಲ್ಕು ಕೋಟಿ ಜನಸಂಖ್ಯೆಯಲ್ಲಿ ಒಂದು ಪಾಯಿಂಟ್ ಮೂರು ಕೋಟಿ ಜನ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ನಾಲ್ಕು ಪರ್ಸೆಂಟ್ ಆಗುತ್ತೆ ಹೆಚ್ಚು ಕಮ್ಮಿ. ಇದು ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿ ಮಾಡಿರುವ ಅಂದಾಜು. ಈ ಪೈಕಿ ಘೋಷಿತ ಟ್ರಾನ್ಸ್ಜೆಂಡರ್ಗಳೇ ಹದಿನಾರು ಲಕ್ಷ ಇದ್ದಾರೆ. ಸೊ ಇಷ್ಟು ದೊಡ್ಡ ಸಂಖ್ಯೆಯ ಜನ ಒಂದು ಪಾರ್ಟಿಗೆ ಸಾಲಿಡ್ ಆಗಿ ವೋಟ್ ಹಾಕ್ತಾರೆ ಅಂದರೆ ಡೆಫಿನೆಟ್ಲಿ ರಿಪಬ್ಲಿಕನ್ ಪಾರ್ಟಿಗೆ, ಟ್ರಂಪ್ಗೆ ಇವರಿಗೆಲ್ಲ ಬೇಜಾರು ಮಾಡೋ ವಿಚಾರ ಇದು, ಕೆಣಕೋ ವಿಚಾರ. ಜೊತೆಗೆ ಟ್ರಂಪ್ರ ಪಾರ್ಟಿ ಬಲಪಂಥೀಯ ಪಾರ್ಟಿ ಕೂಡ ಹೌದು, ಸಂಪ್ರದಾಯವಾದಿ ಹಾಗೂ ಕ್ರಿಶ್ಚಿಯನ್ ಆರ್ಥೋಡಾಕ್ಸಿಯನ್ನು ಒಂದು ಸ್ವಲ್ಪ ಪುಷ್ ಮಾಡುವಂಥ ಪಕ್ಷ. ಹೀಗಾಗಿ ಎಲ್ ಜಿ ಬಿ ಟಿ ತೃತೀಯ ಲಿಂಗ ಕಾನ್ಸೆಪ್ಟ್ ಅಮೆರಿಕದ ಸಂಸ್ಕೃತಿಗೆ ಪೂರಕ ಅಲ್ಲ, ಅದು ಎಡಪಂಥೀಯರ ನಿಲುವು. ಸುಧಾರಣೆ ಹೆಸರಲ್ಲಿ ಲೆಫ್ಟಿಸ್ಟ್ಗಳು ಇಂಥವನ್ನೆಲ್ಲ ಪ್ರಮೋಟ್ ಮಾಡ್ಕೊಂಡ್ ಬರ್ತಿದ್ದಾರೆ, ಇದು ಸೃಷ್ಟಿ ನೀತಿಗೆ ವಿರುದ್ಧ ಅಂತ ರಿಪಬ್ಲಿಕನ್ ಪಾರ್ಟಿ, ಅದರಲ್ಲೂ ಕೂಡ ಟ್ರಂಪ್ ಅಂಡ್ ಟೀಮ್ನ ವಾದ. ಜೊತೆಗೆ ಟ್ರಂಪ್ ಕ್ರೈಸ್ತ ಮತಸ್ಥ, ಸಂಪ್ರದಾಯಸ್ಥ ಕ್ರೈಸ್ತರು ಅದನ್ನು ವಿರೋಧ ಮಾಡೋರು ಕೂಡ ಇದ್ದಾರೆ. ಅಮೆರಿಕದ ಪ್ಯೂ ರಿಸರ್ಚ್ ನಡೆಸಿದ ಸಮೀಕ್ಷೆಯಲ್ಲಿ ಐವತ್ನಾಲ್ಕು ಪರ್ಸೆಂಟ್ ಕ್ರೈಸ್ತರು ಸಲಿಂಗಕಾಮಿಗಳನ್ನು ಒಪ್ಕೋಬೇಕು ಅಂದರೆ ಅದಕ್ಕೆ ವಿರುದ್ಧವಾಗಿ ಮೂವತ್ತೆಂಟು ಪರ್ಸೆಂಟ್ ಜನ ಯಾವ ಕಾರಣಕ್ಕೂ ಒಪ್ಪಬಾರದು ಅಂತ ಹೇಳಿರೋ ಸಂಪ್ರದಾಯವಾದಿಗಳು ಇದ್ದಾರೆ. ನಾಲ್ಕು ಪರ್ಸೆಂಟ್ ಜನ ಎರಡು ಥರ ಹೇಳಿದ್ದಾರೆ. ಹೆಂಗಿದ್ರು ಓಕೆ, ನಮಗಿದ್ರ ಬಗ್ಗೆ ಬಹಳ ಏನು ಚಿಂತೆ ಇಲ್ಲ ಅಂತ. ಇನ್ನು ನಾಲ್ಕು ಪರ್ಸೆಂಟ್ ಜನ ಇದಕ್ಕೆ ಏನು ಏನು ಉತ್ತರ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅದರಲ್ಲೂ ಒಟ್ಟು ಕ್ರೈಸ್ತರಲ್ಲಿ ಹನ್ನೆರಡು ಪರ್ಸೆಂಟ್ ಇರೋ ಈಸ್ಟರ್ನ್ ಆರ್ಥೋಡಾಕ್ಸ್ನವರು, ಹಾಗೆ ಕ್ರೈಸ್ತರಲ್ಲಿ ಹದಿನೇಳು ಪಾಯಿಂಟ್ ಏಳು ಪರ್ಸೆಂಟ್ ಇರೋ ರೋಮನ್ ಕ್ಯಾಥಲಿಕ್ನವರು ಸಲಿಂಗ ಕಾಮವನ್ನು ಅಫಿಷಿಯಲ್ ಆಗಿ ಜೋರಾಗಿ ಖಂಡಿಸ್ತಾರೆ. ಆದರೆ ಕ್ರೈಸ್ತರಲ್ಲಿ ಮೂವತ್ತೇಳು ಪರ್ಸೆಂಟ್ ಇರೋ ಪ್ರೊಟೆಸ್ಟೆಂಟ್ರಲ್ಲಿ ಇದರ ಬಗ್ಗೆ ವಿಭಿನ್ನ ನಿಲುವುಗಳಿವೆ. ಅಮೆರಿಕ ಕೆನಡಾ ಭಾಗದಲ್ಲಿ ಮೈನ್ ಲೈನ್ ಪ್ರೊಟೆಸ್ಟೆಂಟ್ ಅಂತ ಬರ್ತಾರೆ. ಇವರು ಒಟ್ಟು ಕ್ರೈಸ್ತರಲ್ಲಿ ಹದಿನಾರರಿಂದ ಹದಿನೇಳು ಪರ್ಸೆಂಟ್ ಇದ್ದಾರೆ. ಇವರು ಸಲಿಂಗ ಕಾಮದ ಬಗ್ಗೆ ಹೆಚ್ಚು ಆಕ್ಷೇಪ ವ್ಯಕ್ತಪಡಿಸಲ್ಲ. ಆದರೆ ಇನ್ನೂ ಕೆಲ ಪ್ರೊಟೆಸ್ಟೆಂಟ್ರು ಇದನ್ನು ಕಟುವಾಗಿ ವಿರೋಧಿಸ್ತಾರೆ. ಟ್ರಂಪ್ ಕೂಡ ಹಾಗೆ ವಿರೋಧಿಸುವರ ಪಟ್ಟಿಯಲ್ಲಿ ಬರ್ತಾರೆ. ಹೀಗಾಗಿ ಟ್ರಂಪ್ ಇವರ ವಿಚಾರದಲ್ಲಿ ಕಠಿಣವಾಗಿ ವರ್ತಿಸ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಟ್ರಂಪ್ ಈ ಮುಂಚೆನೂ ಇದೇ ರೀತಿ ಮಾಡಿದ್ರು. ತಮ್ಮ ಮೊದಲ ಅವಧಿಯಲ್ಲಿ ಸೇನೆಯಲ್ಲಿ ತೃತೀಯ ಲಿಂಗಿಗಳು ಕೆಲಸ ಮಾಡೋದನ್ನ ಬ್ಯಾನ್ ಮಾಡಿದ್ರು. ಆದರೆ ಬೈಡೆನ್ ಈ ಬ್ಯಾನ್ ಅನ್ನ ಬಂದ ತಕ್ಷಣ ಲಿಫ್ಟ್ ಮಾಡಿದ್ರು. ಈಗ ಮತ್ತೆ ಟ್ರಂಪ್ ಬ್ಯಾನ್ ಅಂದಿದ್ದಾರೆ. ಹೀಗಾಗಿ ಹದಿನೈದು ಸಾವಿರದ ಐನೂರು ಟ್ರಾನ್ಸ್ಗಳು ಈಗ ಮಿಲಿಟರಿ ಬಿಡಬೇಕಾಗಿರೋ ಸಂದರ್ಭ ಬಂದಿದೆ ಅಮೆರಿಕದಲ್ಲಿ. ಈ ಮುಂಚೆ ಶಾಲೆಗಳಲ್ಲಿ ತೃತೀಯ ಲಿಂಗಿಗಳಿಗೆ ಪ್ರತ್ಯೇಕವಾಗಿ ಶೌಚಾಲಯ ವ್ಯವಸ್ಥೆ ಇತ್ತು, ಪ್ರತ್ಯೇಕ ಮೂಲಸೌಕರ್ಯ ವ್ಯವಸ್ಥೆ ಇತ್ತು. ಟ್ರಂಪ್ ಬಂದಾಗ ತೆಗೆದುಹಾಕಿದ್ರು. ಬೈಡೆನ್ ಅಗೇನ್ ಅದನ್ನು ಕೂಡ ರಿಸ್ಟೋರ್ ಮಾಡಿದ್ರು. ಈಗ ಮತ್ತೆ ಅದು ವಾಪಸ್ ಹೋಗ್ತಾ ಇದೆ. ಇನ್ನು ಟ್ರಂಪ್ರ ಈ ಕ್ರಮದಿಂದ ಮಹಿಳೆಯರ ಸ್ಪೋರ್ಟ್ಸ್ಗಳಲ್ಲಿ ಟ್ರಾನ್ಸ್ಗಳು ಭಾಗಿಯಾಗೋ ಹಾಗಿಲ್ಲ. ಮಹಿಳಾ ಸ್ಪೋರ್ಟ್ಸಲ್ಲಿ ಮಹಿಳೆಯರು ಮಾತ್ರ ಇರಬೇಕು, ಪುರುಷರ ಸ್ಪೋರ್ಟ್ಸ್ನಲ್ಲಿ ಪುರುಷರು ಮಾತ್ರ ಇರಬೇಕು. ಟ್ರಾನ್ಸ್ ಅಂತ ಕರ್ಕೊಂಡವರು ಇದರಲ್ಲಿ ಅವ್ರಿಗೆ ಬೇಕಾಗಿರೋ ಕ್ಯಾಟಗರಿಯಲ್ಲಿ ಪಾಲ್ಗೊಳ್ಳುವಂತಿಲ್ಲ ಅಂತ ಟ್ರಂಪ್ ಮಾಡಿದ್ದಾರೆ. ಜೊತೆಗೆ ಬೈಡೆನ್ ಟೈಮ್ನಲ್ಲಿ ಯಾರಾದರೂ ಲಿಂಗವನ್ನು ಚೇಂಜ್ ಮಾಡ್ಕೋಬೇಕು ಅಂತ ಹೊರಟ್ರೆ ಸರ್ಕಾರದಿಂದ ಆಪರೇಷನ್ಗೆ ಹಣಕಾಸು ಕೂಡ ಕೊಡ್ತಾ ಇದ್ರು. ಆದರೆ ಟ್ರಂಪ್ ಅಗೇನ್ ಇದನ್ನು ಕೂಡ ಮುಲಾಜಿಲ್ಲದೆ ಕ್ಯಾನ್ಸಲ್ ಮಾಡಿದ್ದಾರೆ. ಲಕ್ಷಾಂತರ ಜನರಿಗೆ ಗುರುತಿನ ಗೊಂದಲ, ಇದೇ ಈಗ ದೊಡ್ಡ ಪ್ರಾಬ್ಲಮ್. ಟ್ರಂಪ್ ಈಗ ಎರಡೇ ಲಿಂಗ ಇರೋದು ಅಂತ ಅನೌನ್ಸ್ ಮಾಡಿದ್ದಾರೆ. ಅವ್ರ ಪ್ರಕಾರ ಸರ್ಕಾರಿ ದಾಖಲೆಗಳಲ್ಲಿ ಮತದಾರರ ಚೀಟಿ, ವೀಸಾ, ಪಾಸ್ಪೋರ್ಟ್, ಹೆಲ್ತ್ ಇನ್ಶೂರೆನ್ಸ್ ಹೀಗೆ ಎಲ್ಲವನ್ನ ಚೇಂಜ್ ಮಾಡಬೇಕಾಗತ್ತೆ. ರೂಲ್ಸ್ ಪ್ರಕಾರ ತೃತೀಯ ಲಿಂಗಿಗಳು ತಮ್ಮ ಹುಟ್ಟಿದ ಲಿಂಗಕ್ಕೆ, ಅಂದರೆ ಜನ್ಮ ಪಡೆದಾಗ ಏನು ಗುರುತಿಸ್ತಿರ್ತಾರೋ ಅದಕ್ಕೆ ಸೇರ್ಕೋಬೇಕೀಗ. ಹೀಗಾಗಿ ಟ್ರಂಪ್ರ ಈ ನೀತಿ ಈಗ ದೊಡ್ಡ ಮಟ್ಟದಲ್ಲಿ ಪರ ವಿರುದ್ಧ ಚರ್ಚೆಗೆ ಕಾರಣ ಆಗಿದೆ. ಇದೇ ವಿಚಾರವಾಗಿ ವಾಷಿಂಗ್ಟನ್ನ ಒಂದು ಚರ್ಚ್ನ ಬಿಷಪ್, ಈ ಚರ್ಚು ಮೈನ್ಲೈನ್ ಪ್ರೊಟೆಸ್ಟೆಂಟ್ನ ಒಂದು ಡಿವಿಷನ್, ಇದರ ಬಿಷಪ್ ಟ್ರಂಪ್ರಿಗೆ ಒಂದು ಆಗ್ರಹ ಮಾಡಿದ್ರು, ದಯವಿಟ್ಟು ಎಲ್ ಜಿ ಬಿ ಟಿಗಳ ಮೇಲೆ ಕರುಣೆ ತೋರಿ ಅಂತ ಹೇಳಿದ್ರು. ಆದರೆ ನೀವು ಯಾರು ನನಗೆ ಹೇಳೋಕೆ, ನೀವು ನಿಮ್ಮ ಚರ್ಚು ನನಗೆ ಕ್ಷಮೆ ಕೇಳಬೇಕು ಅಂತ ಟ್ರಂಪ್ ಉತ್ತರ ಕೊಟ್ಟಿದ್ದಾರೆ. ಸೊ ಇಲ್ಲಿ ಟ್ರಂಪ್ ಈ ಕ್ಷಣಕ್ಕೆ ಹಿಂಜರಿಯೋ ರೀತಿ ಕಾಣಿಸ್ತಾ ಇಲ್ಲ. ಇದು ಅಮೆರಿಕದಲ್ಲಿ ಕೋರ್ಟ್ ಮೆಟ್ಟಿಲೇರಿ ದೊಡ್ಡ ವಿವಾದ ಆಗೋ ಸಾಧ್ಯತೆ ಇದೆ. ಅಂದಹಾಗೆ ಜಗತ್ತಲ್ಲಿ ಈ ಎಲ್ ಜಿ ಬಿ ಟಿ ಸಮುದಾಯ ಎಷ್ಟಿದೆ ಅನ್ನೋ ಬಗ್ಗೆ ಕ್ಲಾರಿಟಿ ಇಲ್ಲ. ಯಾಕಂದರೆ ಅವರು ಐಡೆಂಟಿಟಿಯನ್ನು ತುಂಬ ಜನ ಹೈಡ್ ಮಾಡ್ಕೊಂಡಿರೋರು ಕೂಡ ಇದ್ದಾರೆ, ಜಗತ್ತಿಗೆ ಹೆದರುಬಿಟ್ಟು ಬಹಿರಂಗವಾಗಿ ತೋರಿಸ್ಕೊಳ್ದೇ ಇರೋರು ಕೂಡ ಇದ್ದಾರೆ. ಆದರೆ ಎರಡು ಸಾವಿರದ ಇಪ್ಪತ್ತೊಂದರ ಸರ್ವೆ ಪ್ರಕಾರ ಜಗತ್ತಲ್ಲಿ ಇಪ್ಪತ್ನಾಲ್ಕು ಕೋಟಿ, ಅಂದರೆ ಜಗತ್ತಿನ ಪಾಪ್ಯುಲೇಷನಲ್ಲಿ ಮೂರು percent L G B T Q I A ಪ್ಲಸ್ನವರಿದ್ದಾರೆ ಅಂತ ಅಂದಾಜಿದೆ. ಇನ್ನು ಭಾರತದಲ್ಲೂ ಕೂಡ ಸರಿಯಾದ ಮಾಹಿತಿ ಇಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ಇಪ್ಪತ್ತೈದು ಲಕ್ಷ ಬರೀ ಗೇ ಸಮುದಾಯ ಇದೆ ಅಂತ ಕೋರ್ಟ್ಗೆ ಭಾರತ ಸರ್ಕಾರ ಅಫಿಷಿಯಲ್ ಮಾಹಿತಿ ಕೊಟ್ಟಿತ್ತು. ಈಗ ಆರ್ಟಿಕಲ್ ತ್ರೀ ಸೆವೆಂಟಿ ಸೆವೆನ್ ತೆಗೆದ ನಂತರ ಇದನ್ನು ಡಿಸ್ಕ್ಲೋಸ್ ಮಾಡೋರ ಸಂಖ್ಯೆ ಹೆಚ್ಚಾಗಿದೆ. ಈಗ ಒಂದು ಕೋಟಿಯಿಂದ ಹದಿಮೂರು ಕೋಟಿ ತನಕವೂ ಕೂಡ ಇರಬಹುದು L G B T Q I A ಸಮುದಾಯದವರು ಭಾರತದಲ್ಲಿ ಅಂತ ರಿಪೋರ್ಟ್ಸ್ ಹೇಳ್ತಾ ಇವೆ. ಈಗ ಅಮೆರಿಕ ಈ ರೀತಿ ಮಾಡೋದ್ರಿಂದ ಬರೀ ಅಮೆರಿಕ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಇರೋ ಈ ಒಂದು ಜನರ ಮೇಲೆ ಮಾನಸಿಕವಾಗಿ ಮತ್ತು ಸಾಮಾಜಿಕವಾಗಿ ಪರಿಣಾಮ ಬೀರೇ ಬೀರತ್ತೆ. ಸೊ ಮುಂದಿನ ಭವಿಷ್ಯ ಏನು ಅಂತ ಈ ಸಮುದಾಯ ಈಗ ಚಿಂತೆಗೊಳಗಾಗಿದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.